Hi everyone, welcome back to the my channel. ನಾನು ನಿಮ್ಮ ಮಾಲಾ. ಇವತ್ತಿನ ಬೆಳಗ್ಗೆ ಏನಪ್ಪ ಅಂತ ಹೇಳಿದ್ರೆ, ಸ್ಟಾರ್ಟಿಂಗಲ್ಲೇ ಏನು ಅಮೌಂಟ್ ತೋರಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಇವತ್ತೇನು ಗೊತ್ತಾ, ಸ್ವಲ್ಪ ಬ್ಯಾಂಕ್ ಹತ್ರ ಹೋಗಿದ್ವಿ. ಅಕ್ಕ ಅವ್ರದ್ದು ಮನೆ ಕಟ್ತಾ ಇದ್ದಾರೆ. ಅಮೌಂಟ್ ಮಾತ್ರ ನಮ್ಮದಲ್ಲ, ಮನೆ ಕಟ್ತಾ ಇದ್ದಾರೆ. ಒಂದಷ್ಟು ಚಿನ್ನ ಇಡಬೇಕಾಗಿತ್ತು, ಹಾಗಾಗಿ ನಾವು ಒಡವೆ ಇಟ್ಬಿಟ್ಟು ದುಡ್ಡು ತೊಗೊಬಂದಿದ್ವಿ. 4 ಲಕ್ಷ ಆಗಷ್ಟು ದುಡ್ಡು ತೊಗೊಬಂದಿದ್ವಿ. ಮನೆ ಕೆಲಸ ನಡೀತೈತೆ, ಹಾಗಾಗಿ ಅಮೌಂಟ್ ಅರ್ಜೆಂಟ್ ಬೇಕಾಗಿತ್ತಂತ ಹೋಗಿ ಬ್ಯಾಂಕಲ್ಲಿ ಒಡವೆ ಇಟ್ಬಿಟ್ಟು ದುಡ್ಡು ತೊಗೊಬರ್ತಾಯಿದ್ದೀವಿ. ನಂದೆಲ್ಲ ಈ ದುಡ್ಡು ನನ್ನ ಅಕೌಂಟಲ್ಲೇ ಒಡವೆ ಇಟ್ಟು ದುಡ್ಡು ತೊಗೊಬಂದಿದ್ದೀವಿ. ಒಂಥರ ಒಳ್ಳೆ ಕೆಲಸ ಅಲ್ಲ, ನಾನು ಹೋಗಿ ನನ್ನ ಅಕೌಂಟಲ್ಲಿ ಬಡ್ಡಿ ಕಡಿಮೆ ಅಂತ ಹೇಳಿ ನಮ್ಮ ಅಕೌಂಟಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ. ಅದಾದಮೇಲೆ ಇದು ಗುರುವಾರ ವ್ಲಾಗು. ನನ್ನ ಮಗಳು ಕೂಡ ಪಾಪ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ರಾಯರ ದೇವಸ್ಥಾನಕ್ಕೆ. ನನ್ನ ಮಗಳು ಎಲ್ಲ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಸ್ನಾನ ಮಾಡ್ಕೊಂಡೆಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ್ವಿ. ನನ್ನ ಮಗಳು ಸ್ವಲ್ಪ ಹೆಲ್ಪ್ ಮಾಡ್ತಾಳೆ ನನಗೆ ಇವಾಗ, ಯಾಕಂದರೆ ಹೆಣ್ಮಕ್ಳು ಗೊತ್ತಲ್ಲ, ಅಮ್ಮಂದ್ರಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ. ನನ್ನ ಮಗಳು ಕೂಡ ಹಾಗೆ ನನಗೂ ತುಂಬ ಸಪೋರ್ಟು, ತುಂಬ ಹೆಲ್ಪ್ ಮಾಡ್ತಾಳೆ ಎಲ್ಲ ಕೆಲಸದಲ್ಲೂ ಅಷ್ಟೇ. ನೋಡೋಕೆ ಇಷ್ಟ ಅವಳೆ, ಬಟ್ ಎಲ್ಲ ಕೆಲಸನೂ ಮಾಡ್ತಾಳೆ. ಅದಾದಮೇಲೆ ನಾನು ನನ್ನ ಮಕ್ಕಳು ಹೋಗಿ ದೇವಸ್ಥಾನಕ್ಕೆ ದರ್ಶನ ಪಡ್ಕೊಂಡು ಸೀದಾ ನಾವು ಊಟ ತಿನ್ಕೊಂಡು ನಾವು ಮನೆ ಕಡೆ ಬಂದ್ವಿ. ಬೇಜಾರಾಗ್ತಾಯಿತ್ತು, ರಜಾ ಬೇರೆ ಇತ್ತು ಅಂತೇಳಿ ಮಕ್ಕಳನ್ನೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ವಿ. ಅವ್ರನ್ನ ಎಲ್ಲೂ ಕರ್ಕೊಂಡು ಹೋಗಲ್ಲ, ಸ್ಕೂಲು ಮನೆ ಆಯಿತು ಅಂತ ಹೇಳಿ ಫ್ರೀ ಇದ್ದರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ಕಬ್ಬು ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ ಈ ಕಡೆ. ತುಂಬ ದಿವಸ ಆಗಿತ್ತು ಕಬ್ಬು ಜ್ಯೂಸ್ ಕುಡ್ದು, ನನ್ನ ಮಗ ಹಠ ಮಾಡ್ತಾಯಿದ್ದ, ಹಾಗಾಗಿ ಮೂವರು ಕೂಡ ಕಬ್ಬು ಜ್ಯೂಸ್ ಕುಡ್ಕೊಂಡು ಮನೆ ಕಡೆ ಬಂದ್ವಿ. ಮನೆ ಕಡೆ ಅಂದರೆ ನನ್ನ ಮಗನೂ ಇಷ್ಟಪಡ್ತಾ ಇಲ್ಲ ಜ್ಯೂಸು, ಬಟ್ ನಾನೇನು ಕೊಡಿಸಲ್ಲ ತಿಂಡಿ ಅಂತ ಹೇಳಿದ್ಕೆ ಕಬ್ಬು ಜ್ಯೂಸ್ ಕುಡಿತೀನಿ ಅಂತ ಹೇಳಿದ್ದು. ಇದರಿಂದ ತುಂಬ ಉಪಯೋಗ ಐತೆ, ಹಂಗಾಗಿ ನಾನು ಕಬ್ಬು ಜ್ಯೂಸ್ ಕುಡೀಲಿ ಅಂತ ಕರ್ಕೊಬಂದೆ. ತುಂಬಾ ಉಪಯೋಗ ಐತೆ, ಕಬ್ಬಿಣಾಂಶ ಜಾಸ್ತಿ ಆಗುತ್ತೆ. ಅದಾದಮೇಲೆ ಬಾಡಿ ಫುಲ್ಲು ರಿಲೀಫ್ ಕೊಡುತ್ತೆ ಮತ್ತು ಶಕ್ತಿ ಚೆನ್ನಾಗಿ ಕೊಡುತ್ತೆ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಕಬ್ಬು ಜ್ಯೂಸು. ನಾನು ನನ್ನ ಮಕ್ಕಳು ಮೂವರು ಕುಡ್ಕೊಂಡು ಬಂದ್ವಿ. ಬಟ್ ನಮ್ಮ ಹಸ್ಬೆಂಡು ಈ ಥರ ಎಲ್ಲ ಎಲ್ಲೂ ಜ್ಯೂಸ್ ಕುಡಿಯೋಕೆ ಮತ್ತು ಹೋಟ್ಲಲ್ಲಿ ಊಟ ತಿನ್ನೋಕೆ ಬಿಡಲ್ಲ. ಹಂಗಾಗಿ ನನ್ನ ಮಕ್ಕಳನ್ನ ಇವತ್ತು ಹೊರಗಡೆ ಕರ್ಕೊಂಡ್ಬಂದಿದ್ದೀನಿ. ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿ. ಅವ್ರಿಗೂ ಸ್ಕೂಲ್ ರಜಾ ಇತ್ತು, ಪಾಪ ಎಲ್ರ ಥರ ಅವರು ಇರಬೇಕಂತ ಆಸೆ ಇರ್ತದೆ. ಹಂಗಾಗಿ ನಾನು ಇವತ್ತು ಅವ್ರಿಗೆ ಇಷ್ಟ ಆಗೋ ಥರ ಕರ್ಕೊಬಂದಿದ್ದೀನಿ. ಅದಾದಮೇಲೆ ಸ್ವಲ್ಪ ಸೌತೆಕಾಯಿ ತಂದಿದ್ವಿ ಮಾರ್ಕೆಟಿಂದ.
ಮಾರ್ಕೆಟಿಂದ ಸೌತೆಕಾಯಿ ತಂದಿದ್ರೆ ಆಲ್ರೆಡಿ ಕೋಲ್ಡ್ ಆಗಿದೆ, ಆದರೂ ಕೂಡ ಸೌತೆಕಾಯಿ ತಿನ್ನೋದು ಬಿಡಲ್ಲ. ನನಗೆ ಸೌತೆಕಾಯಿ, ಟೊಮೊಟೊ ಮತ್ತು ಜೋಳ ತುಂಬಾ ಫೇವ್ರೇಟು, ಚೇಪೆಕಾಯಿ ಇದಿಷ್ಟೂ ತುಂಬ ಫೇವ್ರೇಟು. ಹಂಗಾಗಿ ಸೌತೆಕಾಯಿ ತಂದ್ವಿ, ಸೌತೆಕಾಯಿ ಸಲಾಡ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ. ಆಲ್ರೆಡಿ ಇವಾಗ ಸೌತೆಕಾಯಿ ನನ್ನ ಮಗಳು ಮೇಲೆ ಎಲ್ಲ ಜಿಕ್ಕಿ ಕೊಡ್ತಾವಳೆ, ಸಿಪ್ಪೆಲ್ಲ ತೆಗೆದು. ನಾನು ಕಟ್ ಮಾಡ್ತಾಯಿದ್ದೀನಿ, ನನ್ನ ಮಗ ಒಂದೊಂದೇ ಎತ್ಕೊಂಡು ತಿಂತಾವನೆ. ತುಂಬ ದಿವಸ ಆಗಿತ್ತು ಸೌತೆಕಾಯಿ ತಿಂದು. ಯಾಕಂದರೆ ನಾನ್ ವೆಜ್ ತಿನ್ನೋಂಗಿದ್ರೆ ಡೈಲಿ ತಿನ್ಬೋದು, ಬಟ್ ನಾನ್ ವೆಜ್ ಇಲ್ಲಲ್ಲ, ಹಂಗಾಗಿ ಸೌತೆಕಾಯಿ ತಂದಿರಲಿಲ್ಲ. ಇವತ್ತು ಸೌತೆಕಾಯಿ ತಂದ್ವಿ, ಎಲ್ಲ ಕಟ್ ಮಾಡಿಕೊಂಡು ಮೂವರು ಕೂತ್ಕೊಂಡು ತಿಂತಾ ಇದ್ದೀವಿ. ಈ ಥರ ಕಟ್ ಮಾಡಿಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದ್ರಲ್ಲಿ ಸಖತ್ತಾಗಿರ್ತೈತೆ ಟೇಸ್ಟು. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಅದಾದಮೇಲೆ ಈ ಥರ ಕಟ್ ಮಾಡಿದ್ವಿ ನೋಡಿ, ಒಂದು ಸ್ವಲ್ಪ ಡೆಕ್ರೇಷನ್ ಮಾಡಿದ್ದೀವಿ ಅಷ್ಟೇ ಅದರಲ್ಲೇ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಖಾರ ಬೇಡ ಅಂತ ಹೇಳಿ, ಮಕ್ಕಳು ತಿನ್ನೋದು ಖಾರ ಬೇಡ ಅಂದ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕಿ ಇನ್ನೇನಿದ್ರು ತಿನ್ಕೊಂಡಿರೋದೆ. ಇವತ್ತಂತೂ ಫುಲ್ ವ್ಲಾಗಲ್ಲಿ ತಿನ್ನೋದೇ ಅಂದ್ಕೊತೀನಿ. ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ತಿಂತೀವಿ, ಆಲ್ರೆಡಿ ಕಪ್ ಜ್ಯೂಸ್ ಕುಡಿದ್ವಿ. ಅದಾದಮೇಲೆ ಸೌತೆಕಾಯಿ ತಿಂತಾಯಿದ್ದೀವಿ. ತುಂಬ ಖುಷಿ ನನ್ನ ಮಕ್ಳಿಗೆ ಈ ಥರ ಎಲ್ಲ ಮಾಡೋದು. ಅವ್ರು ಇಷ್ಟಪಟ್ಟಿದ್ದು ಮಾಡ್ತೀನಿ ಅವಾಗವಾಗ. ಅವ್ರು ಹೇಳಿದ ತಕ್ಷಣ ಏನು ಮಾಡೋಕ್ಕೋಗಲ್ಲ, ಆದರೂ ಆವಾಗವಾಗ ಸ್ವಲ್ಪ ಸತಾಯಿಸಿ ಕೊಡಿಸ್ತೀನಿ. ಅದಾದಮೇಲೆ ಇದು ಸೌತೆಕಾಯಿ ತಿಂತಾಯಿದ್ದೀನಿ ನಾನು ಕೂಡ. ಇಷ್ಟ ಆಯಿತು ನನಗೊಂದು ಸೌತೆಕಾಯಿ ಅಂದರೆ ಹೇಳೋಕ್ಕೆ ಆಗಲ್ಲ, ಎಷ್ಟು ಕೊಟ್ಟರೂ ಸಾಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸೌತೆಕಾಯಿ ಅಂತೂ. ಈ ಥರ ಸಲಾಡ್ ಮಾಡ್ಕೊಂಡು ಇನ್ನೂ ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡಿ ಸಲಾಡ್ ಮಾಡಿ ತಿಂದರೆ ಈಗ ತುಂಬ ಚೆನ್ನಾಗಿರ್ತೈತೆ. ಅದಾದಮೇಲೆ ಸಂಜೆ ಆಯಿತು. ಇನ್ನು ಕಾಫಿ ಜೊತೆಗೆ ಬೋಂಡ ಬಜ್ಜಿ ಸ್ವಲ್ಪ ತಗೊಬಂದರು ನಮ್ಮ ಅಕ್ಕ ಮಗ. ಎಲ್ಲರೂ ಕೂಡ ಸಂಜೆ ಸ್ನ್ಯಾಕ್ಸ್ಗೆ ಬೋಂಡ ಜೊತೆ ಟೀ ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸಂಜೆ ಬೋಂಡ ಬಜ್ಜಿ ವಡೆ ಎಲ್ಲ ತಂದಿದ್ದರು. ಇವತ್ತು ಫುಲ್ ವ್ಲಾಗಲ್ಲಿ ತಿನ್ನೋದೇ, ಬರೀ ತಿನ್ನೋದೇ ಆಯಿತು. ನನಗಂತೂ ವಡೆ ಇಷ್ಟ ಮತ್ತು ಬೋಂಡ ಇಷ್ಟ, ತುಂಬ ಇಷ್ಟಪಟ್ಟು ತಿಂತೀನಿ ವಡೆ ಬೋಂಡ. ಅದಾದಮೇಲೆ ಒಂದು ಸ್ವಲ್ಪ ಸಂಘ ಇತ್ತು ನಮ್ಮದು ಕೂಡ, ಸಂಘ ಹೋಗಿ ಮುಗಿಸ್ಕೊಬಂದ್ವಿ. ಇದು ಮಹಿಳಾ ಸಂಘ ಆಗಿರ್ತೈತೆ, ಹಂಗಾಗಿ ಸಂಘನ ಮುಗಿಸ್ಕೊಬಂದೆ. ಆಮೇಲೆ ಸ್ಯಾರಿ ಕುಚ್ಚಿತ್ತು. ತುಂಬ ದಿವಸ ಆದಮೇಲೆ ಸ್ಯಾರಿ ಕುಚ್ಚಾಕಕ್ಕೆ ಕೊಟ್ಟಿದ್ದರು. ಈ ತಿಂಗಳಲ್ಲಿ ನನಗಂತೂ ತುಂಬಾ ಬೋರಾಯಿತು, ಬೇಜಾರಾಯಿತು ಡಿಸೆಂಬರಲ್ಲಿ. ಯಾಕಂದರೆ ಧನುರ್ಮಾಸ ಆಗಿರೋದ್ರಿಂದ ಯಾವುದೇ ರೀತಿ ಫಂಕ್ಷನ್ಗಳಿಲ್ಲ, ಹಂಗಾಗಿ ಸೀರೆ ಕುಚ್ಚು ಕೂಡ ಬರ್ತಾ ಇರಲಿಲ್ಲ. ಇದೇ ಅಪರೂಪಕ್ಕೆ ಒಂದು ಐದಾರು ಸೀರೆ ಬಂದಿದೆ ಅಷ್ಟೇ.
ಈ ತಿಂಗಳು ತುಂಬ ಬೋರ್ ಆಗ್ತಾಯಿತ್ತು ನನಗೇನೆಂದರೆ, ಮನೆಯಲ್ಲಿ ಕೆಲಸ ಮುಗಿಸಿದ ತಕ್ಷಣ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗಿರಬೇಕು, ಆವಾಗಂತೂ ತುಂಬ ಖುಷಿ ಆಯ್ತೈತೆ. ಅದರಲ್ಲೂ ಸ್ಯಾರಿ ಕುಚ್ಚು ಬಂದರೆ ಇನ್ನೂ ತುಂಬ ಖುಷಿ ಆಯ್ತೈತೆ. ಅದು 1 ರೂಪಾಯಿ ಆಗಲಿ ನಾವು ಕಷ್ಟಪಟ್ಟು ಸಂಪಾದನೆ ಮಾಡ್ತೀವಿ. ಹೆಣ್ಮಕ್ಳು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮಕ್ಕಳು ನೋಡ್ಕೊಂಡು ಅದರಲ್ಲೇ ನಾನು ಜೀವನ ನಡೆಸ್ತೀನಿ. ಕೆಲವೊಂದಷ್ಟು ನನ್ನ ಖರ್ಚುಗಳಿಗೆ ಬೇಕಾದಷ್ಟು ನಾನು ಮಾಡ್ಕೊತೀನಿ. ನನ್ನ ಮಕ್ಕಳನ್ನ ನನಗೆ ಏನು ಬೇಕೋ ಅದು ತೊಗೊಳಕ್ಕಾದರೂ ಸುಮ್ಮನೆ ಕುತ್ಕೊಂಡಿರೋ ಬದಲು ಹೆಣ್ಮಕ್ಳು ಈ ಥರ ಒಂದು ಕೆಲಸ ಆಯ್ಕೆ ಮಾಡ್ಕೊಂಡು ಮಾಡೋದ್ರಿಂದ ನಮ್ಮ ಖರ್ಚಿಗಂತಲ್ಲ, ನಮ್ಮ ಮನೆ ಖರ್ಚು ಕೂಡ ಆಗುತ್ತೆ. ನಾನು ಮ್ಯಾಕ್ಸಿಮಮ್ ಇಲ್ಲಾಂದರೂ ಒಂದು 10,000 ಅರ್ನ್ ಮಾಡ್ತೀನಿ, ಒಂದು ತಿಂಗ್ಳಿಗೆ ಸಂಪಾದನೆ ಮಾಡ್ಕೊತೀನಿ ಮನೆಯಲ್ಲೇ ಮಕ್ಕಳು ನೋಡ್ಕೊಂಡು ಅಂತ ಹೇಳ್ಬೋದು. ನನಗೆ ಒಬ್ಬರು ತೇಜಕ್ಕ ಅಂತ ಅವರು ತುಂಬಾ ಸ್ಯಾರಿ ಕೊಡ್ತಾಯಿದ್ರು, ಅವ್ರದ್ದು ಬುಟೀಕ್ ಇದ್ದಿದೆ. ಬಟ್ ಯೂಟ್ಯೂಬ್ ಮಾಡೋದು ಜೊತೆಗೆ ನೀನು ಅರ್ನ್ ಮಾಡೋದು ಮತ್ತು ಯೂಟ್ಯೂಬ್ ಮಾಡೋದು ಮಾಡ್ಕೊಂಡು ಹೋಗು ಅಂತ ಅವರೇ ಕೂಡ ಹೇಳ್ಕೊಟ್ಟಿರೋದು ನನಗಂತೂ ತುಂಬ ಖುಷಿ ಆಯಿತು. ಒಬ್ಬೊಬ್ಬರು ಗೊತ್ತಿದ್ದರೂ ಕೂಡ ಏನು ಹೇಳ್ಕೊಡಲ್ಲ. ನನಗೆ ಯೂಟ್ಯೂಬ್ ಯಾವ ಥರ ಮಾಡಬೇಕು, ಯಾವ ಥರ ಅಪ್ಲೋಡ್ ಮಾಡಬೇಕು, ಯಾವ ಥರ ಎಡಿಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಅವರೇ ಹೇಳ್ಕೊಟ್ಟಿರೋದು. ನನಗೆ ಅಂಗಡಿಗೆ ಸ್ಯಾರಿ ಕೊಡ್ತಾರಲ್ಲ, ಆ ಅಂಗಡಿಯವರೇ ನನಗೆ ಈ ಥರ ಮಾಡುವಂಥ ಐಡಿಯಾ ಕೊಟ್ಟಿದ್ದು. ತುಂಬ ಖುಷಿ ಆಯ್ತದೆ. ಒಬ್ಬೊಬ್ಬರು ತುಂಬ ಗೈಡ್ ಮಾಡ್ತಾರೆ, ಒಬ್ಬೊಬ್ಬರು ಇನ್ನೆಲ್ಲಿ ಚೆನ್ನಾಗಿ ಬದುಕ್ತಾರೋ ಅನ್ನೋ ಕಾರಣಕ್ಕೆ ಏನೂ ಹೇಳ್ಕೊಡಲ್ಲ. ಬಟ್ ನಾನು ಹೇಳಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅವ್ರ ಮಾತು ಕೇಳಿ ಸ್ವಲ್ಪ ಮೇಲೆ ಬಂದಿದ್ದೀನಿ ಅಂತ ನನಗೂ ಅನಿಸುತ್ತೆ. ಅವ್ರು ಹೇಳೋ ಒಂದೊಂದು ಮಾತು ತುಂಬ ಚೆನ್ನಾಗಿರುತ್ತೆ. ನಾನು ಸ್ಟಾರ್ಟಿಂಗ್ ಸ್ಯಾರಿ ಕುಚ್ಚಾಕಬೇಕಂದ್ರೆ one day full, one night full ಒಂದು ಬೇಬಿ ಕುಚ್ಚಾಕ್ತಾಯಿದ್ದೆ. ನಾನು ಕಲ್ತು ಬೇಕಾ ಕಲ್ತು ನಾನು ಕಲಿಯೋವಾಗ ಒಂದು ದಿವ್ಸಕ್ಕೊಂದು ಒಂದು ಸ್ಯಾರಿ ಕುಚ್ಚಾಕೋಕೆ ತುಂಬಾ ಕಷ್ಟ ಅನ್ನಿಸ್ತೈತಿ. ಇವಾಗ ನಾನು 1 ಅವರ್ಗೆ ಒಂದು ಸ್ಯಾರಿ ಹಾಕ್ತೀನಿ. ಬಟ್ ಅವರು ಹೇಳ್ಕೊಟ್ಟಿರೋ ಮಾತಿಂದ, ಯಾಕಂತ ಹೇಳಿದ್ರೆ ನಾನು ಎಷ್ಟು ಕಾನ್ಫಿಡೆನ್ಸಾಗಿರ್ತೀವೋ ನಮಗೆ ಅಷ್ಟು ಒಳ್ಳೆಯದು. ನೀನು ಎಷ್ಟು ಅವರ್ ಹಾಕ್ತೀಯ ಟೈಮಿಂಗ್ಸ್ ನೋಡ್ಕೊ, ಫಾಸ್ಟಾಗಿ ಹಾಕು ಅಂತ ಅವರೇ ಹೇಳ್ಕೊಟ್ಟಿದ್ದು. ಅವರಿಂದ ನನಗಿವಾಗ ತುಂಬಾ ಹೆಲ್ಪ್ ಆಗುತ್ತೆ ನನ್ನ ಜೀವನಕ್ಕೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನೈಟು ಊಟಕ್ಕೆ ನಾನು ಇದಕ್ಕಿನ ಬೇಳೆ ಸಾಂಬಾರು ಮುದ್ದೆ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿತ್ತು. Thank you for watching. ತುಂಬ ಖುಷಿ ಆಯ್ತದೆ ಅವ್ರ ಬಗ್ಗೆ ಹೇಳ್ಕೊಳಕ್ಕೆ, ಅವರು ತೇಜ ಅಕ್ಕ ಬಗ್ಗೆ ಹೇಳ್ಕೊಳ್ಳೋದಕ್ಕೆ. ಅವರು ಕೂಡ ಯೂಟ್ಯೂಬರ್, ತೇಜ ಲೇಡೀಸ್ ಟೈಲರ್ ಅಂತ ಅವ್ರ ಚಾನಲ್ ಇದೆ. ಅವರಿಂದ ನಾನು ಇಷ್ಟು ಮುಂದೆ ಬಂದಿದ್ದೀನಿ. ಇನ್ನು ನನಗಂತೂ ತುಂಬ ಖುಷಿ ಇದೆ. ನೀವು ಕೂಡ ಅವ್ರ ಚಾನಲ್ ಹೋಗಿ ಚೆಕ್ ಮಾಡಿ, ತೇಜ ಲೇಡೀಸ್ ಟೈಲರ್ ಅಂತ ಅವ್ರ ಚಾನಲ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್.